Friends, welcome back to new blog. ಹ್ಯಾಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅಂತ ಮಸ್ತ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. ಇವತ್ತು ಪಂಚಮಿ ಉಂಡೆ ಮಾಡ್ಬೇಕು ರೀ ಗೈಸ್. ಇವತ್ತು ಏನೇನೋ ಸಂತಿ ತೊಗೊಂಡು ಬಂದ್ವಿ ಉಂಡೆ ಮಾಡ್ಬೇಕಂತೇಳಿ. ಬರೀ ಇದಾಗಿ ಹೋಗ್ಬಿಟ್ಟೈತಿ. ಸ್ಯಾರಿ ಕಲೆಕ್ಷನ್ ತೋರಿಸೋದು ಮತ್ತು ಉಳ್ಪಸು, ಇನ್ನು ಸಾರಿ ಡಿಸ್ಪ್ಯಾಚ್ ಮಾಡೋದು, ಆರ್ಡ್ರ್ ತೊಗೊಂಡು ಇದಾಗಿ ಹೋಗ್ಬಿಟ್ಟಿತ್ತು. ಇನ್ನೂ ಐತಿ ಕೆಲಸ. ಅದನ್ನು ಬಿಟ್ಟು ಇನ್ನು ಉಂಡೆ ಕಟ್ಟೋರಿಗೆಲ್ಲ ಪಂಚಮಿ ಉಂಡೆ ಎಲ್ಲ ಕೊಡಬೇಕಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಉಂಡೆ ಮಾಡಬೇಕು ಅಂತೇಳಿ. ಉಂಡೆ ಮಾಡು, ಸಾಯಂಕಾಲ ಹೋಗಿ ಉಂಡೆ ಕೊಟ್ಟು ಬರಬೇಕು ಅಂತ ಯಜಮಾನ್ರು ಆರ್ಡ್ರ್ ಮಾಡೋರು ಇವಾಗ. ಅದಕ್ಕೆ ಉಂಡೆ, ಶೇಂಗಾ ಉಂಡೆ ಮಾಡೋಣ ಅಂತೇಳಿ. ಇವತ್ತು ಶುಕ್ರವಾರ ಫ್ರೆಂಡ್ಸ್, ಶುಕ್ರವಾರ ದಿವಸ ವಿಡಿಯೋ ಮಾಡತ್ತೀನಿ. ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಎಲ್ಲ ನಾಷ್ಟ ಮಾಡ್ದೆ. ನಾಷ್ಟ ಮಾಡಿ ಇನ್ನು ಶೇಂಗಾ ಉಂಡೆ ಮಾಡಬೇಕು ಅಂತೇಳಿ ರೆಡಿ ಮಾಡ್ಕೋಬೇಕು ಅನ್ಕೊಳಕತ್ತೀನಿ. ಸೊ ಅಷ್ಟೇ, ಏನೇನಾಗುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಮುಂದೆ. ಕತ್ಲು ಫ್ರೆಂಡ್ಸ್, ಇನ್ನು ಬೆಳಕಿರಲ್ಲ ಅಷ್ಟು. ಈ ಕಡೆ ಡೋರ್ ತೆಗೆದ್ರಷ್ಟೇ ಬೆಳಕಾಗುತ್ತೆ, ಇಲ್ಲಾಂದ್ರೆ ಡೋರ್ ತೆಗೆದ್ರೆ ಬಸ್ ಅಂತ ಗಾಳಿ ಬರ್ತೈತಿ, ಸೌಂಡ್ ಮಾತಾಡಿದ್ದು ಸಹ ಕೇಳ್ಸಂಗಿಲ್ಲ. ಇನ್ನೇನಾರು ಕದ ತೆಗಿಲಿಲ್ಲ ಅಂದ್ರೆ, ಈ ಕಡೆ ಡೋರ್ ಏನಾರು ತೆಗಿಲಿಲ್ಲ ಅಂತಂದರೆ ಕತ್ಲು ಕತ್ಲು ಅಂತ ಅನ್ನಿಸ್ಬಿಡ್ತೈತಿ. ವಿಡಿಯೋನು ಕ್ಲಾರಿಟಿಯಾಗಿ ಬರೋಂಗಿಲ್ಲ, ವಿಡಿಯೋನು ಕ್ಲಿಯರಾಗಿ ಇರಂಗಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ.
ಇವತ್ತು ಶುಕ್ರವಾರ ಅಲ್ಲ ಫ್ರೆಂಡ್ಸ್, ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೆ. ಸೀರೆ ಉಟ್ಕೊಳೋದು ಭಾಳ ಕಷ್ಟ ಆಗಲ್ಲ ಫ್ರೆಂಡ್ಸ್, ಸೀರೆ ಉಟ್ಕೊಳಕ್ಕೆ ಇಷ್ಟ ಆಗುತ್ತೆ. ಬಟ್ ಸೀರೆ ಹಾಕ್ಕೊಂಡು ಕೆಲಸ ಮಾಡೋದು ಹೆವಿ ಕಷ್ಟ ಆಗ್ತೈತಿ. ದಿನ ಸಾರಿ ಉಟ್ಕೊಂಡವ್ರಿಗೆ ಅಭ್ಯಾಸ ಆಗಿರುತ್ತೆ. ಬಟ್ ನಾವು ಯಾವಾಗಲೂ ಒಂದು ಸರ್ತಿ ಹಾಕ್ಕೊಂಡಿವಲ್ಲ, ಅನ್ಕಂಫರ್ಟಬಲ್ ಅನ್ನಿಸ್ಬಿಡುತ್ತೆ. ಕೆಲಸ ಮಾಡೋಕ್ಕೆಲ್ಲ ಆಗಲ್ಲ, ಬೇಗ ಬೇಗ ಕೆಲಸ ಮಾಡೋಕ್ಕೆಲ್ಲ ಆಗಲ್ಲ. ಅಗದಿ ನೀಟಾಗಿ ಕುಂತಿತ್ತು, ನನಗೇನು ಅಷ್ಟು ಇದು ಅನ್ನಿಸ್ಲಿಲ್ಲ ಇದು ಸಾರಿನ. ಈ ಸಾರಿ ಬರೋಕ್ಕಿಂತ ಮುಂಚೆನೇ ನಾನು, ಅಂದರೆ ನನ್ನ ಕಡೆ ಆರ್ಡ್ರ್ ಬರೋಕ್ಕಿಂತ ಮುಂಚೆ, ಆನ್ಲೈನ್ ಸೇಲ್ ಮಾಡೋಕ್ಕಿಂತ ಮುಂಚೆ ನಾನು ಅನ್ಕೊತಿದ್ದೆ ಪರ್ಸ್ನಲಿ ನಾನೊಂದು ಸಾರಿ ತೊಗೋಬೇಕು ಇದನ್ನು ಅಂತೇಳಿ. ಹೆವಿ ಇಷ್ಟ ಆಗೋಗ್ಬಿಟ್ಟಿತ್ತು ನನಗೆ, ಹೆವಿ ಟ್ರೆಂಡಲ್ಲಿತ್ತಲ್ಲ. ಮತ್ತು ಲುಕ್ ವೈಸ್ ಕೂಡ ಸಖತ್ತಾಗಿತ್ತು. ಗೋಟ್ ಟಿಶ್ಯೂ ಸಾರಿ ನನಗೊಂದು ಬೇಕು ಅಂತೇಳಿ ನೋಡಕತ್ತಿರ್ಬೋದು ಎಷ್ಟು ಲುಕ್ ಕಾಣಿಸುತ್ತೆ ಅಂತೇಳಿ. ಮ್ಯಾಚಿಂಗ್ ಒಂದು ಬ್ಲೌಸ್ ಇದ್ದರೆ ಸಖತ್ತಾಗಿ ಕಾಣಿಸೋದು. ಬಟ್ ಒನ್ ಡೇದಲ್ಲಿ ಯಾರೂ ನನ್ಗೆ ಸ್ಟಿಚ್ ಮಾಡಿಕೊಡೋರು ಯಾರೂ ಸಿಗಲಿಲ್ಲ, ಹಾಗಾಗಿ ನಾನು ಏನೂ ಸ್ಟಿಚ್ ಮಾಡಿಸ್ಲಿಲ್ಲ. ಬೇರೆದು ಸಾರಿ ಬ್ಲೌಸನ್ನೇ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ ನಾನು. ಇನ್ನು ಗೋಟ್ ಟಿಶ್ಯೂ ಸಾರಿ ಅತಿ ಬೇಗವಾಗಿ ಸೇಲ್ ಆಗಿದ್ದು ಅಂದರೆ ಗೋಟ್ ಟಿಶ್ಯೂ ಸಾರಿ ಫ್ರೆಂಡ್ಸ್. ನನ್ನ ಹತ್ರ ಒಂದು 50 ಪೀಸ್ ತರಿಸಿದ್ನೆ ಅಂತೆಲ್ಲ ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ರು. ಮತ್ತು ಪ್ರೀ ಬುಕ್ಕಿಂಗೇನೆ ಜಾಸ್ತಿ ಆಗೋಗ್ಬಿಟ್ಟಿತ್ತು ನನ್ನ ಕಡೆ. ಇನ್ನು ಜಾಸ್ತಿ ಅತಿ ಸೇಲವಾಗಿದ್ದಂದರೆ ಇವು ಗೋಟ್ ಟಿಶ್ಯೂ ಸಾರಿ. ನಿಂತೇ ಇಲ್ಲ ಅವು ಮನೆಯಲ್ಲಿ, ಬಂದ ತಕ್ಷಣನೇ ಸೇಲ್ ಆಗಕ್ಕೆ ಸ್ಟಾರ್ಟ್ ಆಗಿದ್ದು. ಇನ್ನು ಇವತ್ತು ಬೆಳಗ್ಗೆ ಇದ್ರ ಈ ವಿಡಿಯೋ ಬರೋಕ್ಕಿಂತ ಮುಂಚೆ ಒಂದು ವಿಡಿಯೋ ಬಂದಿರುತ್ತೆ ಗೋಲ್ಡ್ ಸಾರಿ ಇದು. ಆ ವಿಡಿಯೋ ಮಾಡಿದ ಮೇಲೆ ಇನ್ನೂ ಸಿಕ್ಕಾಪಟ್ಟೆ, ಅಂದರೆ ನಾನು ವೇರ್ ಮಾಡ್ಕೊಂಡಿದ್ನಲ್ಲ, ಭಾಳ ಚಂದ ಕಾಣ್ಸಾಕತ್ತಿತ್ತು ಲುಕ್ ವೈಸ್. ಮತ್ತು ಇದನ್ನು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಜನ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ರು. 50 ಪೀಸಲ್ಲಿ ಇನ್ನೇನು ಜಾಸ್ತಿ ಉಳ್ದಿಲ್ಲ, 7 ಪೀಸ್ ಅಷ್ಟೇ ಉಳ್ದಿದ್ದಾವೆ ಫ್ರೆಂಡ್ಸು. ಬೇಕು ಅಂದರೆ ನೀವು ಕೂಡ ಆರ್ಡ್ರ್ ಮಾಡ್ಕೋಬೋದು. ಇನ್ನೇನು ಜಾಸ್ತಿ ಆರ್ಡ್ರು ಬಂದು ಅಂತಂದರೆ, ಗೋಲ್ಡ್ ಟಿಶ್ಯೂ ಸಾರಿ ಮೇಲೆ ಮತ್ತೆ ಆರ್ಡ್ರು ಬಂದರೆ ಅಂದರೆ ಇನ್ನು ನಾನು ಮತ್ತೆ ರೀಸ್ಟಾಕ್ ಮಾಡ್ತೀನಂತೆ. Don't worry, ಸಿಗುತ್ತಾವೆ ಇವು ಕೂಡ. ಸೊ ಅವೈಲಬಲ್ ಇದಾವಂತೆ. ನಾನು ಕೂಡ ಕೇಳ್ದೆ, ಯಾಕಂದ್ರೆ ಪ್ರೀ ಬುಕ್ಕಿಂಗ್ ತೊಗೊಳೋಕ್ಕಿಂತ ಮುಂಚೆ ಒಂದು ಕೇಳಿಬಿಟ್ರೆ ಅನುಕೂಲ ಆಗ್ಬಿಡ್ತಲ್ಲ ಅಂತೇಳಿ. ಇನ್ನೇನು ಜಾಸ್ತಿ ಸೀರೆ ಇಲ್ಲ, 7 ಪೀಸ್ ಏನು ಅಷ್ಟೇ ಇದ್ದಾವೆ ಅಷ್ಟೇ. ಓಕೆ ಫ್ರೆಂಡ್ಸ್,
ಆಣೆಲ್ಲ ರೆಡಿಯಾಗಿ ಶೇಂಗಾ ಉಂಡಿಗೆ ಒಂಚೂರು ಬಿಸಿ ಐತಿ, ಇದಕ್ಕೆ ಆರ್ಲಿ ಅಂತ ಬಿಟ್ಟಣ. ಸೊ ಇದು ಅಂಟಾಗಿರೋ ಬೋಗಣಿ.
ಈ ಕಡೆ ರವಾ ಉಂಡೆ ಮಾಡಲೇಬೇಕು ಅಂತೇಳಿ ಎಷ್ಟೊತ್ತು ಒಂದು ಸ್ವಲ್ಪ ಯೂಟ್ಯೂಬ್ ನೋಡಿದ್ದೆ ನಾನು ಕೂಡ, ಯೂಟ್ಯೂಬಲ್ಲಿ ರವಾ ಉಂಡೆ ಹೆಂಗೆ ಮಾಡೋದು ಅಂತೇಳಿ. ಸೊ ತುಪ್ಪ ಹಾಕಿ ಹುರಿಯಾಕತ್ತೀನಿ, ಗೊತ್ತಿಲ್ಲ ಹೆಂಗೆ ಬರ್ತಾವೆ ಗೊತ್ತಿಲ್ಲ ಫ್ರೆಂಡ್ಸ್, ಅದು ಕಷ್ಟಪಟ್ಟು ಮಾಡಾಕತ್ತೀನಿ.
ಫ್ರೆಂಡ್ಸ್, ನಮ್ಮ ಶೇಂಗಾ ಉಂಡೆ ರೆಡಿ, ಶೇಂಗಾ ಉಂಡೆ ರೆಡಿ, ಅಂಟು ರೆಡಿ. ಮತ್ತು ಇದು ರವಾ ಉಂಡಿಗೆ ಆಣ ಹಾಕಿ ಇದನ್ನು ಅಳ್ಳಕ್ಕೆ ಬಿಟ್ಟಿನಿ. ಇದೊಂದು ಸ್ವಲ್ಪ ಇದೆಲ್ಲ ಆಣ ಎಲ್ಲ ಹೀರ್ಕೊಂಡು ಅಳ್ತಂದ್ರೆ ಭಾಳ ಬಿಸಿ ಐತಿ. ಇದೊಂದು ಉಂಡೆ ಕಟ್ಟಿ ನೋಡ್ತೀನಿ, ಉಂಡೆ ಬರ್ತೋ ಇಲ್ವೋ ಗೊತ್ತಿಲ್ಲ. ಬರೋವರೆಗೂ ಉಂಡೆ ಕಟ್ಟೋವರೆಗೂ ಗ್ಯಾರಂಟಿ ಇಲ್ಲ ಫ್ರೆಂಡ್ಸ್.
ಮಾಡಾಕತ್ರ ತಡ ಆಗಂಗಿಲ್ಲ ರೀ ಫ್ರೆಂಡ್ಸ್. ಒಂದೇ ಒಂದು ತಾಸ್ನಾಗ ಎಲ್ಲ ಉಂಡಿನೂ ರೆಡಿ ಆಯಿತು, ಅಂಟುನೂ ರೆಡಿ ಆಯಿತು, ಮತ್ತು ಎಲ್ಲ ಮಿಕ್ಸಿಗೆ ಹಾಕೊಳೋದು ಎಲ್ಲ ಆಯಿತು, ಎಲ್ಲ ಫುಲ್ ರೆಡಿ ಆಗೋಗ್ಬಿಡ್ತು. ಇನ್ನು ರವಾ ಉಂಡೆ ಒಂದು ಕಟ್ಬಿಟ್ರೆ ಉಂಡಿದೆಲ್ಲ ಕೆಲಸ ಮುಗೀತು. ಇನ್ನು ನಾಳೆ ಹೋಗ್ತಾರಂತೆ ಯಜಮಾನ್ರು, ಗಾಡಿಗೆ ಲೇಟಾಗಿ ಇನ್ನೊಂದು ಲೋಡ್ ಐತಂತ. ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಜಲ್ದಿ ಬರ್ತೀನಿ ಉಂಡೆ ಕಟ್ಟು ಅಂತ ಹೇಳಿದ್ರು. ಮತ್ತು ಈಗ ಫೋನ್ ಮಾಡಿದ್ರೆ ಇಲ್ಲ ಇನ್ನೊಂದು ಲೋಡ್ ಐತಿ, ಒಂದು ನಾಳೆ ಹೋಗ್ತೀನಿ ಅಂತ ಹೇಳಿದರು. ಒಟ್ಟಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸಿಟ್ಟೀನಿ, ಯಾವಾಗ ಹೋಗ್ತಾರೋ ಬಿಡ್ತಾರೋ. ಅವ್ರಿಗೆ ರಜೆ ಇದ್ದಾಗೆಲ್ಲ ಹೋಗೋದು. ಇನ್ನೊಂದು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೋಬೇಕು ಅನ್ಸತ್ತೈತೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಬುಕ್ಕಿಂಗ್ ಅದಾವೆ, ಆರ್ಡ್ರ್ ಬಂದಿದ್ದು, ಅವನ್ನೆಲ್ಲ ಪ್ಯಾಕ್ ಸಂಜೆ ಮುಂದೆ ಮಾಡಿದ್ರೆ ಅದು ಮಕ್ಕಳು ಬಂದೆಲ್ಲ ಮಾಡ್ತಾರೆ ಅವರು.
ಹೋಗೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಇನ್ನೂ ಮೆಸೇಜ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟು, ಇನ್ನೂ ನಾಳೆ ಡಿಸ್ಪ್ಯಾಚ್ ಮಾಡಿರಿ, ಇವತ್ತು ಆರ್ಡ್ರ್ ಕೊಟ್ಟಿದ್ದು ಹಂಗೆ ಹಿಂಗೆ ಅಂತೇಳಿ. ಸೊ ಅದಕ್ಕೆ ಇವತ್ತು ಬೆಳಗ್ಗೆ ಇದು ಹಾಕಿದ್ದೆ, ಅಪ್ಲೋಡ್ ಮಾಡಿದ್ದೆ ನೋಡಿ, ಅದಕ್ಕೆಲ್ಲ ಬಂದಿರೋಂಥ ಆರ್ಡ್ರ್ ಇವು ಪ್ಯಾಕ್ ಮಾಡಿಟ್ಟೆ. ಇವೆಲ್ಲ ಬೆಳಗ್ಗೆ ವಿಡಿಯೋ ಮಾಡಿದ್ನಲ್ಲ ಫ್ರೆಂಡ್ಸ್, ಅವು ಗೋಲ್ಡ್ ಸ್ಯಾರೀಸು, 4 ಕೂಡ ಗೋಲ್ಡ್ ಸ್ಯಾರೀಸು. ಒಂದು 10 ಪೀಸನ್ನೇ ಗೋಲ್ಡು ಟಿಶ್ಯೂ ಸ್ಯಾರಿ ಅದಾವ ಅಂತ ಹೇಳಿದ್ದೆ. ಅದರಲ್ಲಿ ಈಗ 4 ಪ್ಯಾಕ್, ಅದು ಭಾಳ ಆದರೆ ಇನ್ನೊಂದು 6 ಪೀಸ್ ಇರ್ಬೋದು ಅಷ್ಟೇ. ಸೊ ಇನ್ನು ಆನ್ಲೈನಾಗ ಬುಕ್ಕಿಂಗ್ ಮಾಡ್ಕೋತೀನಿ ಅಂದ್ರೆ ಆನ್ಲೈನಾಗ ಬುಕ್ಕಿಂಗ್ ಮಾಡ್ಕೋರಿ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ಇನ್ನು ಇಲ್ಲೇ ನಮ್ಮ ಊರಾಗ ನೋಡಾಕತ್ತಿದ್ರ ಅಂದ್ರೆ ಇಲ್ಲೇ ಮನೆ ಹತ್ರನ ಬಂದ್ಕ್ಯಾಟ್ ತೊಗೋರಿ, ಮನ್ಯಾಗ ಅದಾವ ಸೀರೆ, ಗೋಲ್ಡ್ ಟಿಶ್ಯೂ ಸಾರಿ. ಸ್ವಲ್ಪ ಹೊತ್ತು ಮುಕ್ಕೊಂಡ್ರ ಆತು ಅಂತೇಳಿ ಇವಿಷ್ಟು ಪ್ಯಾಕ್ ಅದು ಇನ್ನು ನಾಳೆನೇ ಡಿಸ್ಪ್ಯಾಚ್ ಆಗೋದು ಫ್ರೆಂಡ್ಸ್ ಇವಿನ್ನು.
ಈಗ ಡಿಸ್ಪ್ಲೇ ಆಗ್ತಿರೋಂಥ ಸ್ಯಾರಿ ಫ್ರೆಂಡ್ಸ, ನಿಮಗೇನಾದರೂ ಇಷ್ಟ ಆಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಏನಾದರೂ ನಂಬರ್ ಕಾಣಿಸ್ತಾ ಇತ್ತಲ್ಲ, ಆ ಸ್ಕ್ರೀನ್ ಮೇಲಿರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇವು ಕೂಡ ಕ್ರೆಮಿ ಮೈಸೂರು ಸಿಲ್ಕ್ ಸ್ಯಾರಿನ ಆಗಿರುತ್ತೆ. ಸೊ don't worry, smooth ಆಗಿರುತ್ತೆ. ಕಲರ್ ಮಾತ್ರ ಕಲರ್ ವೈಸ್ ಸಖತ್ತಾಗಿರುತ್ತೆ. ಒಂದಕ್ಕೊಂದು ಕೂಡ ಸೆರಗು ಕೂಡ ಅಷ್ಟೇ ಚೆನ್ನಾಗೈತಿ. ಬಾರ್ಡ್ರ್ ಹೆಂಗೆ ಬರುತ್ತೆ ಸೆರಗು ರನ್ನಿಂಗ್ ಬ್ಲೌಸ್ ಬರುತ್ತೆ. ಇದರಲ್ಲಿ ಅಗದಿ ಸ್ಮೂತ್ ಪ್ಯಾಟರ್ನ್ ಅದು, ಅಗದಿ ಕೂಡ ಟ್ರೆಂಡಿಂಗಲ್ಲಿರೋ ಕಲರ್ಸೇ ಅದಾವು. ಯಾರ್ಯಾರಿಗೆಲ್ಲ ಇಷ್ಟ ಆಗಿತ್ತು ಅಂತ ಅಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ಈ ಫೋಟೋಸನ್ನು ಸೆಂಡ್ ಮಾಡಿ ಆಯಿತಾ. ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ವಾಟ್ಸಪ್ ಮಾಡಿ. ಹೆಂಗೂ ಕ್ಲಿಯರಾಗಿ ನೀವು ಫೋಟೋಸ್ ಕೊಡಿ ಫೋಟೋಸ್ ಕೊಡಿ ಅಂತ ಕೇಳ್ತಾ ಇದ್ರಲ್ಲ, ಅದಕ್ಕೆ ಇಡೋಕ್ಕಿಂತ ಫೋಟೋಸೇ ಹಾಕ್ಬಿಡೋಣ ಅಂತೇಳಿ ಫೋಟೋಸೇ ಹಾಕ್ತಾ ಇದ್ದೀನಿ. ಮತ್ತು ಫೋಟೋಸ್ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ, ಗ್ಯಾಲ್ರಿ ಎಲ್ಲ ಫುಲ್ ಆಗ್ಬಿಟ್ಟೈತೆ. ಇವನ್ನ ಹಾಕ್ಬಿಟ್ಟು ನಾನು ಡಿಲೀಟ್ ಮಾಡ್ತೀನಿ ಆಯಿತಾ. ನನ್ನ ಗ್ಯಾಲ್ರಿಯಿಂದ ಸ್ಟೋರೇಜ್ ಜಾಸ್ತಿ ಆಗಾಕತ್ತೈತಿ ಫ್ರೆಂಡ್ಸ್, ಹಾಗಾಗಿ ಫೋಟೋಸ್ ನೀವು ಮತ್ತೆ ಶೇರ್ ಮಾಡ್ಕೊಳತ್ತೀನಿ. ಇದರಲ್ಲಿ ಯಾವುದಾದ್ರೂ ಇವಾಗ ನಾ ಏನು ತೋರ್ಸಾಕತ್ತೀನಲ್ಲ, ಸೊ ಇವೆಲ್ಲ ಕ್ರಮಿ ಮೈಸೂರು ಸಿಲ್ಕ್ ಸ್ಯಾರಿನೇ ಆಯಿತಾ. ಸೊ ಬುಕ್ಕಿಂಗ್ ಮಾಡ್ಕೋಬೋದು. ಈ don't worry, ಒಂದು 3 ಡೇಸ್ 4 ಡೇಸಲ್ಲಿ ನಿಮ್ಗೆ ಡೋರ್ ಡೆಲಿವರಿನೇ ಆಗುತ್ತೆ. ಸೊ ಇವೆಲ್ಲ ಕೂಡ 1000 ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆಯೂ ಕೂಡ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸೊ don't worry, ನಿಮ್ಮ ಯಾವುದೂ ಡ್ಯಾಮೇಜ್ ಬರೋಂಗಿಲ್ಲ, ಏನೂ ಕಂಪ್ಲೇಂಟ್ಸ್ ಬರೋಂಗಿಲ್ಲ. ಹಂಗೇನಾರ ನಿಮ್ಮ ಕಡೆ ಡ್ಯಾಮೇಜ್ ಏನಾದರೂ ಬಂದರೆ ನಾವು ರಿಟರ್ನ್ ಕೂಡ ತೊಗೊತೀವಿ, ರಿಟರ್ನ್ ಆಪ್ಷನ್ ಕೂಡ ಐತೆ. ಸೊ ವಿತ್ ಪ್ರೂಫ್ ಇರಬೇಕಾಯ್ತಾ. ಏನಾದರೂ ಡ್ಯಾಮೇಜ್
ಡ್ಯಾಮೇಜ್ ಅಂತೂ ಬರೋದಿಲ್ಲ ಫ್ರೆಂಡ್ಸ್. ನಾವು 3 ಜನ ಕೂಡ ಕಂಪ್ಲೀಟಾಗಿ ಚೆಕ್ ಮಾಡಿ ಸರಗ್ ಹೆಂಗೈತಿ, ಸರಗ್ ಪಾಟು ಬ್ಲೌಸು ಇಡೀ ಕಂಪ್ಲೀಟಾಗಿ ಸೀರೆ ಬಾಡಿ ಎಲ್ಲ ನಾವು ಚೆಕ್ ಮಾಡಿಬಿಟ್ಟೆ ಒಳ್ಳೆ ಬಸ್ ಪ್ಯಾಕಿಂಗ್ ಮಾಡೋದು. ಒಬ್ರಲ್ಲ ಅಂತ 3 ಜನ ಇದ್ದೀವಿ, 3 ಜನ ಕೂಡ ಚೆಕ್ ಮಾಡ್ತೀವಿ ನೀಟಾಗಿ ಪ್ಯಾಕ್ ಮಾಡಬೇಕಾದ್ರೆ. ಏನೋ ಅಕಸ್ಮಾತಾಗಿ ಮಿಸ್ಟೇಕ್ ಆಗಿದ್ರೆ, ನಾವು ಕೂಡ ಮೊನ್ನೆ ಒಂದು ಸತಿ ಅನುಭವ ಆಗ್ಬಿಟ್ಟೈತಿ ನಮಗೆ. ನಾವೆಲ್ಲ ಚೆಕ್ ಮಾಡೇ ಕಳಿಸೋದು ಇಲ್ಲಿಂದ ಅಂತ ಹೇಳ್ದಲ್ಲ, ಅಲ್ಲಿ ಹೋದ್ಮೇಲೆ ಡ್ಯಾಮೇಜ್ ಮಾಡಿದ್ದಾರೆ ಅವ್ರು ಸಾರಿ. ಅಕಸ್ಮಾತ್ ಅವ್ರಿಗೇನು ರಿಟರ್ನ್ ಕಳಿಸ್ಬೇಕು ಅನ್ನೋ ಉದ್ದೇಶ ಇತ್ತು ಏನೋ ಗೊತ್ತಿಲ್ಲ ನನಗೆ. ಅವ್ರೇನು ಮಾಡಿದ್ದಾರೆ ಅಂದರೆ ಸಾರಿಗೆ ಪಿನ್ ತೊಗೊಂಡು ಚುಚ್ಬಿಟ್ಟಿದ್ದಾರೆ, ಡ್ಯಾಮೇಜ್ ಬರೋ ರೀತಿ ಮಾಡಿಬಿಟ್ಟಿದ್ದಾರೆ. ಅದು ನನಗೆಲ್ಲ ಗೊತ್ತಾಗತ್ತಲ್ಲ, ಯಾಕಂದರೆ ನಾವು ಚೆಕ್ ಮಾಡಿಬಿಟ್ಟೆ ಕಳಿಸ್ತೀವಿ. ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ, ಏನಾದರೂ ನೀವು ಪಾರ್ಸಲ್ ಬಂದ ತಕ್ಷಣ ಓಪನ್ ಮಾಡೋಕ್ಕಿಂತ ಮುಂಚೆ ನಿಮಗೇನಾರು ಒಳ್ಳೆ ರಿಟರ್ನ್ ಕಳಿಸ್ಬೇಕು ಅನ್ನೋ ಉದ್ದೇಶ ಇತ್ತು ಅಂತ ಅಂದರೆ ವಿತ್ ಪ್ರೂಫ್ ಸಮೇತ ನಮಗೆ ಇರಬೇಕಾಗತ್ತೆ, ವಿಡಿಯೋ ಮಾಡ್ಕೋಬೇಕಾಗತ್ತೆ. ಎಲ್ಲಿ ಹೈಡ್ ಮಾಡದೆ ಮಾಡಬೇಕಾಗತ್ತೆ. ಡ್ಯಾಮೇಜ್ ಇತ್ತಂದರೆ ಪ್ರೂಫ್ ಇತ್ತಂದರೆ ನಾವು ಗ್ಯಾರಂಟಿ ರಿಟರ್ನ್ ತೊಗೊತೀವಿ. ರಿಟರ್ನ್ ತೊಗೊಂಡು ಬೇರೆ ಸ್ಯಾರಿನ ಕಳಿಸ್ಕೊಡ್ತೀವಿ ಆಯಿತಾ. Don't worry. ಇದರಲ್ಲಿ ಯಾವುದಾದ್ರೂ ಕಲರ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. Thank you so much.